ಸೂಸೈಡ್ ಮಾಡ್ಕೊಂಡಿದ್ದಾರೆ. 3 ತಿಂಗಳಿಂದ ಅವರಿಗೆ ಯಾವುದೇ ಸಂಬಳವನ್ನು ಕೊಟ್ಟಿಲ್ಲ. ಒಂದು ಬರೀ ಸಂಬಳದ ಒಂದಾದರೆ ಇಡೀ ವರ್ಷ ಅಲ್ಲಿ ಏನು ದಿನಪತ್ರಿಕೆ, ಬೇರೆ ಬೇರೆ ಜರ್ನಲ್ಸ್, ಏನೇನು ಮ್ಯಾಗಝಿನ್ಸ್ ಎಲ್ಲ ಬರ್ತಿದ್ವು, ಅದರದ್ದು ಕೂಡ ಸರ್ಕಾರದಿಂದ ಯಾವುದು ದುಡ್ಡು ಬರ್ತಾ ಇರಲಿಲ್ಲಂತೆ. ಅವರೇ ತಮ್ಮ ದುಡ್ಡು ಹಾಕಿಬಿಟ್ಟು, ಯಾಕಂದ್ರೆ ಇಲ್ಲಂದ್ರೆ ಹಳ್ಳಿಯಲ್ಲಿ ಜನ ಗಲಾಟೆ ಮಾಡ್ತಾರೆ ಅಂತ ತಿಳ್ಕೊಂಡು ಅವರೇ ದುಡ್ಡು ಹಾಕಿಬಿಟ್ಟು ಅಲ್ಲಿ ಪೇಪರ್ಸ್ಗಳನ್ನ, ದಿನಪತ್ರಿಕೆಗಳನ್ನ ತರಿಸೋದು, ಈ ಥರ ಎಲ್ಲ ಮಾಡಿ ಕೊನೆಗೆ ಫ್ಯಾಮಿಲಿಯಿಂದ ತುಂಬ ತೊಂದರೆ ಆಗಿ, ಮಗಳು ಬೇರೆ PUC ಓದ್ತಾ ಇದ್ದಾಳೆ, 3-3 ತಿಂಗಳ ಸಂಬಳ ಇಲ್ಲ. ಜೊತೆಗೆ ಅಲ್ಲಿರ್ತಕ್ಕಂಥ ಮೇಲಾಧಿಕಾರಿಗಳು, PDO ಇರ್ಬೋದು, ಅಲ್ಲಿ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳಿರ್ಬೋದು, ಸಾಕಷ್ಟು ಅವರಿಗೆ ಟಾರ್ಚರ್ ಕೊಟ್ಟಿದ್ದಾರಂತೆ
ಗ್ರಾಮ ಪಂಚಾಯತಿ ಅಧ್ಯಕ್ಷರು.
ಗ್ರಾಮ ಪಂಚಾಯತ್ ಅಧ್ಯಕ್ಷರು ಎಲ್ಲರೂ ಸೇರಿ. ಇದು ಯಾವಾಗ ವಿಷಯ ನಮಗೆ ಗೊತ್ತಾಯ್ತಂದ್ರೆ, ಅವರು ಡೆತ್ ಆದ ತಕ್ಷಣ ನಾವು ಒಂದು ಗೂಗಲ್ ಮೀಟ್ ಮಾಡಿದ್ವಿ. ಆ ಗೂಗಲ್ ಮೀಟಲ್ಲಿ ಸುಮಾರು ಗ್ರಾಮ ಪಂಚಾಯತ್ ಲೈಬ್ರರಿಯನ್ಸ್ ಎಲ್ಲ ಭಾಗವಹಿಸಿ ಅವರವರ ಅನಿಸಿಕೆಯನ್ನ ಹೇಳಿದರು. ಕೆಲವೊಂದು ಕಡೆ ವರ್ಷಕ್ಕೆ ಒಂದ್ಸಲ ಸಂಬಳ ಆಗತ್ತಂತೆ. ಸೊ ಅವ್ರಿಗೆ ಸಂಬಳ ಬರೋದೇ 12,000 ಪ್ಲಸ್ ಒಂದು 6,200 ಎಲ್ಲ ಸೇರಿ ಒಂದು 18,000 ಚಿಲ್ಲರೆ ಸಂಬಳ ಬರುತ್ತೆ. ಅದನ್ನೇ 3 ತಿಂಗಳ 6 ತಿಂಗಳ ಕೊಟ್ಟು ಪೇಪರ್ ಪರ್ಚೇಸ್ ಮಾಡೋಕ್ಕೂ ದುಡ್ಡು ಕೊಡಲ್ಲ. ಇದೆಲ್ಲ ಬರ್ದ ಆಗಿದ್ದು ಈಗ ನಮ್ಮ ರೂರಲ್ ಡೆವಲಪ್ಮೆಂಟಿಗೆ ಮೊದಲು ಪಬ್ಲಿಕ್ ಲೈಬ್ರರಿಲಿ ಇತ್ತಿದ್ದು, ಆಮೇಲೆ ಅದು ಆ ಕಡೆಯಿಂದ ಶಿಫ್ಟ್ ಆಗಿ ಇವೆಲ್ಲವನ್ನು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ ಇವಾಗ. ಸೊ ಇದಕ್ಕೆ ಮುಖಾಂತರ ನಾವು ಮುಂದಿನ ದಿನಗಳಲ್ಲಿ ಈಗ ಇಮಿಡಿಯೇಟ್ ಸೋಮವಾರದಿಂದ ಪ್ರತಿ ಜಿಲ್ಲೆಯಲ್ಲಿ ಕೂಡ ನಾವು ಇದನ್ನೊಂದು ಧರಣಿ ಸತ್ಯಾಗ್ರಹ ಮಾಡಬೇಕಂತ ವಿಚಾರ ಮಾಡಿದ್ದೇವೆ. ಪ್ರತಿ ಜಿಲ್ಲೆಯಲ್ಲಿ ಈ ಥರ ಗ್ರಂಥಪಾಲಕರ ಸಮಸ್ಯೆ ಆದಾಗ ಈ ಗ್ರಾಮೀಣ ಗ್ರಂಥಾಲಯದ ಗ್ರಂಥಪಾಲಕರಿಗೆ ಹೆಚ್ಚಿನ ಮಾಹಿತಿಯನ್ನು ನಾನು ಡಾಕ್ಟರ್ ರಾಜೇಂದ್ರ ಕುಮಾರ್ ಅವರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಒಂದು 2 ನಿಮಿಷ ಮಾತಾಡಿ ಅಂತ.
ಕರ್ನಾಟಕದಲ್ಲಿ ಸುಮಾರು 6,000 ಗ್ರಾಮ ಪಂಚಾಯಿತಿ ಗ್ರಂಥಾಲಯಗಳಿದೆ. 2019ರವರೆಗೆ ಸಾರ್ವಜನಿಕ ಗ್ರಂಥಾಲಯ ಇಲಾಖೆ ಅಡಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ವು. 2019ರಲ್ಲಿ ಇದನ್ನು ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ಹಸ್ತಾಂತರಿಸಲಾಗಿದೆ. ಈಗ ಗ್ರಾಮ ಪಂಚಾಯಿತಿ ಮೇಲ್ವಿಚಾರಕರು ಅಥವಾ ಲೈಬ್ರರಿಯನ್ಸ್ ಅಂತ ಏನಿದ್ದಾರೆ, ಅವ್ರಿಗೆ ಒಟ್ಟು 18,000 ಚಿಲ್ಲರೆ ಅವ್ರಿಗೆ ಸಂಬಳ ಬರ್ತಾ ಇದೆ. ಅದರಲ್ಲಿ 12,000 ಸರ್ಕಾರ ಕೊಡ್ತಾ ಇದೆ. ಅಂದರೆ RDPR ಇಲಾಖೆಯವರು 12,000 ರಿಲೀಸ್ ಮಾಡ್ತಾ ಇದ್ದಾರೆ. ಇನ್ನು 6,000 ಚಿಲ್ಲರೆ ಏನಿದೆ, DA ಏನಿದೆ, ಅದನ್ನು ಗ್ರಾಮ ಪಂಚಾಯತಿನಲ್ಲಿ ವಸೂಲಾಗುವಂಥ ಗ್ರಂಥಾಲಯ ಕರದಿಂದ ಪಾವತಿಸಿ ಮಾಡಬೇಕು ಅಂತ ಸರ್ಕಾರ ಆದೇಶ ಮಾಡಿದೆ. ಇದರಲ್ಲಿ ಸರ್ಕಾರ ಕೊಡ್ತಾ ಇರುವಂಥ 12,000 ಏನಿದೆ, ಅದು 3 ತಿಂಗಳಿಗೊಂದ್ಸರಿ ಗ್ರ್ಯಾಂಟ್ಸನ್ನ ರಿಲೀಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ಪ್ರತಿ ತಿಂಗಳು ಅವ್ರಿಗೆ ಸಂಬಳ ಸಿಗ್ತಾ ಇಲ್ಲ, ತೊಂದರೆ ಆಗ್ತಾ ಇದೆ. ಇನ್ನು 6,000 ಚಿಲ್ಲರೆ ಗ್ರಾಮ ಪಂಚಾಯತಿಯವ್ರು ಏನು ಕೊಡಬೇಕಾಗಿತ್ತು ಅದು ಸರಿಯಾಗಿ ಕೊಡ್ತಾ ಇಲ್ಲ. ಅದನ್ನು ಬೇರೆ ಬೇರೆ ಕಾರಣಗಳಿಗೆ ಉಪಯೋಗಿಸ್ಕೊತಾ ಇದ್ದಾರೆ, ಬೇರೆ ಬೇರೆ ಕೆಲಸಗಳಿಗೆ ಉಪಯೋಗಿಸ್ಕೊತಾ ಇದ್ದಾರೆ. ಹಾಗಾಗಿ ಇವರು ಕೊಡಬೇಕಾದಂಥ ಪೂರ್ತಿ ಸಂಬಳ 18,000 ಚಿಲ್ಲರೆ ಏನಿದೆ ಅಷ್ಟನ್ನು ಅವ್ರಿಗೆ ಪಾವತಿ ಆಗ್ತಾ ಇಲ್ಲ. ಇನ್ನು ಎರಡನೇದಾಗಿ ಅವರೆಲ್ಲ ಸ್ಥಳೀಯರು, ಅಲ್ಲೇ ಹುಟ್ಟಿ ಬೆಳೆದಂಥ ಅಭ್ಯರ್ಥಿಗಳವರೆಲ್ಲ ಗ್ರಂಥಪಾಲಕರು.
ಸಾರ್ವಜನಿಕರ ಪರಿಚಯ ಎಲ್ಲ ಇರುತ್ತೆ. ಜನರಿಗೆ ತೊಂದರೆ ಆಗಬಾರ್ದು, ತಮ್ಮೂರಿನವ್ರಿಗೆ ತೊಂದರೆ ಆಗಬಾರ್ದು ಅಂತ ನ್ಯೂಸ್ ಪೇಪರು ಮ್ಯಾಗ್ಝೈನನ್ನು ಅವರು ಪ್ರತಿ ತಿಂಗಳು ತರಿಸ್ತಾ ಇದ್ದಾರೆ. ಆದರೆ ಆ ಬಿಲ್ಲನ್ನು ಪೇ ಮಾಡೋರು ಪಂಚಾಯಿತಿಯವರು. ಪಂಚಾಯಿತಿಯವರು ಏನು ಮಾಡ್ತಾ ಇದ್ದಾರೆ, ವರ್ಷಕ್ಕೊಂದ್ಸರಿ ಬಿಲ್ಲನ್ನು ಪೇ ಮಾಡ್ತಾ ಇದ್ದಾರೆ. ಪ್ರತಿ ತಿಂಗಳು ಅಥವಾ 2 ತಿಂಗಳು ಒಂದ್ಸರಿನೂ ಕೊಡ್ತಾ ಇಲ್ಲ, ವರ್ಷಕ್ಕೊಂದ್ಸರಿ ಕೊಡ್ತಾ ಇದ್ದಾರೆ. ಪಾಪ ಈ ಗ್ರಂಥಪಾಲಕರು ತಮ್ಮ ಓದುಗರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ತಮ್ಮ ಕೈಯಿಂದ ದುಡ್ಡು ಹಾಕ್ಕೊಂಡು ಪ್ರತಿ ತಿಂಗಳು ದಿನಪತ್ರಿಕೆ ಮತ್ತು ಮ್ಯಾಗ್ಝೈನ್ಗಳನ್ನ ತರಿಸ್ತಾ ಇದ್ದಾರೆ. ಇದು ಕೂಡ ಒಂದು ಒತ್ತಡದ ಕೆಲಸ ಆಗಿದೆ. ಇದರ ಜೊತೆಗೆ ಗ್ರಾಮ ಪಂಚಾಯಿತಿಯವರು ಇವರನ್ನು ಬೇರೆ ಬೇರೆ ಕೆಲಸಗಳಿಗೆ ಉಪಯೋಗಿಸ್ಕೋತಾ ಇದ್ದಾರೆ. ಬಿಲ್ ಕಲೆಕ್ಟ್ ಮಾಡೋದಾಗಲಿ, ಮತ್ತೊಂದು ಗ್ರಾಮ ಪಂಚಾಯತಿಲಿ ಯಾವುದೋ ರಿಜಿಸ್ಟರ್ ಬರೆಯೋದಾಗಲಿ, ಪುಸ್ತಕ, ಇನ್ನೊಂದು ಬೇರೆ ಬೇರೆ ಕೆಲಸಗಳು ಕೂಡ ಮಾಡೋದ್ರಿಂದ ಇವ್ರ ಮೇಲೆ ಒತ್ತಡ ತುಂಬ ಆಗಿದೆ. ಅದರಲ್ಲೂ ಈ ಭಾಗ್ಯವತಿ ಅಂತ ಗ್ರಂಥಪಾಲಕಿ ಏನು ಮಾಲ್ಖೇಡಲ್ಲಿ ಕೆಲಸ ಮಾಡ್ತಾ ಇದ್ರು, ಅವರಿಗೆ ಸಾಕಷ್ಟು ತೊಂದರೆಗಳಿತ್ತು. 3 ತಿಂಗಳಿಂದ ಸಂಬಳ ಬಂದಿರಲಿಲ್ಲ, ಅವ್ರ ಮಕ್ಕಳ ಫೀಸ್ ಕಟ್ಟಬೇಕಾಗಿತ್ತು. ಎಲ್ಲ ಒತ್ತಡವನ್ನು ತಾಳಲಾರ್ದೆ ಅವರು ಗ್ರಂಥಾಲಯದಲ್ಲೇ ಫ್ಯಾನಿಗೆ ನೇಣಾಕೊಂಡು ಅವರು ಜೀವ ಬಿಟ್ಟಿದ್ದಾರೆ.
ಆತ್ಮೀಯರೇ, ಈಗಾಗಲೇ ಗ್ರಾಮ ಪಂಚಾಯತಿ ಗ್ರಂಥಾಲಯಗಳ ಮೇಲ್ವಿಚಾರಕರ ಅಥವಾ ಗ್ರಂಥಪಾಲಕರ ಸಮಸ್ಯೆಗಳ ಬಗ್ಗೆ ಈಗ ಕಾಡದೇವ್ರ ಮಠ ಸರ್ ಆಗಲಿ, ರಾಜೇಂದ್ರ ಕುಮಾರ್ ಸರ್ ಆಗಲಿ ಹೇಳಿದ್ದಾರೆ. ಇದು ಒಂದೇ ಭಾಗ ಅಲ್ಲ, ಎಲ್ಲ ಭಾಗಗಳಲ್ಲಿಯೂ ಕೂಡ ಗ್ರಂಥಾಲಯ ಕೆಲಸ ಮಾಡ್ತಾ ಇರುವಂಥ ಎಲ್ಲ ಸಿಬ್ಬಂದಿಗಳಿಗೂ ಸಮಸ್ಯೆಗಳು ಎದುರಾಗ್ತಾ ಇದ್ದಾವೆ. ಇವತ್ತು ಗ್ರಾಮ ಪಂಚಾಯತ್ ಲೈಬ್ರರಿಯವರು ಸೂಸೈಡ್ ಮಾಡ್ಕೊಂಡಿರ್ಬೋದು, ನಾಳೆ ಕಾಲೇಜ್ ಲೈಬ್ರರಿಗಳು ಸೂಸೈಡ್ ಮಾಡ್ಕೊಂಡಿರ್ಬೋದು. ಯಾಕೆ ಅಂತಂದರೆ ಕಳೆದ 10 ವರ್ಷಗಳಿಂದ ಕಾಲೇಜ್ ಲೈಬ್ರರಿಯನ್ಗಳನ್ನ ಫಿಲಪ್ಪೇ ಮಾಡಿಲ್ಲ. ಒಂದೊಂದು ಲೈಬ್ರರಿನ ಎರಡೆರಡು ಮೂರು ಮೂರು ಲೈಬ್ರರಿನ ಒಬ್ಬ ಲೈಬ್ರರಿಯನ್ ನೋಡಬೇಕು. 30 ಕಿಲೋಮೀಟ್ರ್ ಒಂದು 3 ದಿನ ಒಂದು ಲೈಬ್ರರಿ 30 ಕಿಲೋಮೀಟ್ರ್ ಆದಮೇಲೆ ಇನ್ನೊಂದು ಲೈಬ್ರರಿ ನೋಡುವಂಥ ಪರಿಸ್ಥಿತಿಗಳನ್ನ ಈಗ ನಿರ್ಮಾಣ ಮಾಡಿದ್ದಾರೆ. ಸರ್ಕಾರದಿಂದ ಪ್ರೊಫೆಸರ್ ಪೋಸ್ಟ್ಗಳನ್ನ ಅಂದರೆ ಲೆಕ್ಚರರ್ ಪೋಸ್ಟ್ಗಳನ್ನ ಫಿಲಪ್ ಮಾಡಿದ್ರು ಕೂಡ ಲೈಬ್ರರಿ ಪೋಸ್ಟ್ಗಳನ್ನ ಫಿಲಪ್ ಮಾಡಿಲ್ಲ. ಇವತ್ತಿನವರೆಗೂ ಕಳೆದ 10 ವರ್ಷಗಳಿಂದ ಗ್ರಂಥಾಲಯ ವಿಜ್ಞಾನದಲ್ಲಿ ಓದ್ತಾ ಇರುವಂಥ ವಿದ್ಯಾರ್ಥಿಗಳು ಒಂದು ಕಡೆಯೂ ಸರ್ಕಾರಿ ನೌಕರಿನಲ್ಲಿ ಜಮೆ ಆಗ್ತಾ ಇಲ್ಲ. ಇನ್ನು ಪ್ರೈವೇಟ್ ಕಾಲೇಜ್ಗಳಿಗೆ ಹೋದರೆ 5,000, 10,000, 15,000 ಸಂಬಳ ಕೊಡ್ತಾರೆ, ಅವ್ರ ಜೀವನ ಮಾಡೋಕ್ಕಾಗ್ತಾ ಇಲ್ಲ. ಒಬ್ಬೊಬ್ಬರಾಗಲೇ 30, 35 ವರ್ಷ, 40 ವರ್ಷ ಆದರೂ ಮದುವೆ ಆಗಲಾರ್ದೆ ಸಾಯ್ತಾ ಇದ್ದಾರೆ. ಇದು ಈ ಎಲ್ಲ ಸಮಸ್ಯೆಗಳನ್ನು ನಾವು ಸರ್ಕಾರದ ಗಮನಕ್ಕೆ ತರಬೇಕು ಅನ್ನೋ ಕಾರಣದಿಂದ ಇವತ್ತು ನಾವು ಬಿಗಿನಿಂಗ್ ಮಾಡ್ತಾ ಇದ್ದೀವಿ. ಕಾಡದೇವ್ರ ಮಠ ಸರ್ ಹೇಳ್ದಂಗೆ ಇದು ಒಟ್ಟಾರೆಯಾಗಿ ಒಂದು ಮೂಮೆಂಟಾಗಿ ಪರಿವರ್ತನೆ ಆಗಬೇಕು. ಅದರಿಂದ ಎಲ್ಲ ಗ್ರಂಥಪಾಲಕರುಗಳು ಒಳ್ಳೆ ಆಗಬೇಕು. ಗ್ರಂಥಪಾಲಕರು ಅಂದರೆ ಇದು ವಿದ್ಯಾರ್ಜನೆ ಮಾಡುವವರ ಸೇವಕರು. ನಾವು ಅವ್ರಿಗೆಲ್ಲರಿಗೂ ವಿದ್ಯಾರ್ಜನೆ ಮಾಡುವವರಿಗೆ ಶಿಕ್ಷಣ ವಿದ್ಯಾರ್ಥಿ ವಿದ್ಯಾಗೆ ಬೇಕಾದಂಥ ಎಲ್ಲ ಪರಿಕರಗಳನ್ನ ನಾವು ಒದಗಿಸಬೇಕಾದಂಥವ್ರಾಗಿರೋದ್ರಿಂದ ನಾವು ಎಲ್ಲರೂ ಸೇವೆ ಮಾಡಬೇಕಾದವರು. ನಮ್ಮನ್ನೇ ಸುಖವಾಗಿಡ್ಲಾರ್ದೆ, ನಮ್ಮನ್ನೇ ಸರಿಯಾಗಿ ನಡೆಸ್ಕೊಳ್ಳಾರ್ದೆ ಇರುವಂಥ ಸರ್ಕಾರದಲ್ಲಿ ಒಳ್ಳೆ ಪೋಸ್ಟ್ಗಳನ್ನ, ಇದ್ದ ಪೋಸ್ಟ್ಗಳನ್ನ ಯೂನಿವರ್ಸಿಟಿ ಲೈಬ್ರರಿ ಅಂತ ತಮ್ಮ ಗಮನಕ್ಕೆ ತರ್ತೀನಿ. ಕರ್ನಾಟಕ ರಾಜ್ಯದಲ್ಲಿ 38 ವಿಶ್ವವಿದ್ಯಾಲಯಗಳಿದ್ದಾವೆ, ಒಬ್ಬನೂ ಕಂಪ್ಲೀಟ್ ಫುಲ್ ಫ್ಲೆಜ್ ಲೈಬ್ರರಿನ ಇಲ್ಲ. ಕರ್ನಾಟಕ ಯೂನಿವರ್ಸಿಟಿನಲ್ಲಿ 18 ಅಸಿಸ್ಟೆಂಟ್ ಲೈಬ್ರರಿಗಳಿದ್ರು, ಇವತ್ತು ಒಬ್ಬರೂ ಇಲ್ಲ. 4 ಡೆಪ್ಟಿ ಲೈಬ್ರರಿಗಳಿದ್ರು, ಒಬ್ಬರೂ ಇಲ್ಲ. ಗುಲ್ಬರ್ಗಾ ಯೂನಿವರ್ಸಿಟಿನಲ್ಲಿ ಪೂರ್ತಿ ಎಲ್ಲ ಖಾಲಿ, ಎಲ್ಲರನ್ನೂ ಇದು ಯಾವುದದು.
ಪ್ರತಿನಿಧಿಗಳು ಮತ್ತೆ ಇನ್ನೊಂದು ಕಡೆ PDOಗಳು, ಇವರ ಮಧ್ಯದಲ್ಲಿ ಈ ರೀತಿಯ ನೌಕರರಿಗೆ ಬಹಳ ರೀತಿಯ ತಾಂತ್ರಿಕ ಸಮಸ್ಯೆ ಆಗ್ತಿದೆ. ನಿಗದಿತ ಸಮಯದಲ್ಲಿ ಸಂಬಳ ನೀಡದೇ ಇರುವಂಥದ್ದು ಒಂದು ದುರ್ದೈವ. ಮತ್ತೆ ತಾವೆಲ್ಲರೂ ಇದಕ್ಕೆ ಹೆಚ್ಚಿನ ಒತ್ತು ಕೊಡಬೇಕು. ನಿಜವಾಗ್ಲೂ ಅಸಂಘಟಿತ ವಲಯ ಏನಿದೆ, ಕಾರ್ಮಿಕರು ಇವತ್ತು ಬೇರೆ ಬೇರೆ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದಾರೆ. ಇವರ ಮೂಲಭೂತ ಸೌಕರ್ಯಗಳನ್ನ, ಇವರ ಮೂಲಭೂತ ಹಕ್ಕುಗಳನ್ನ ಪ್ರಶ್ನೆ ಮಾಡ್ತಕ್ಕಂಥ ವ್ಯವಸ್ಥೆನಲ್ಲಿ ತಾವೆಲ್ಲರೂ ನಮ್ಮೊಟ್ಟಿಗೆ ಭಾಗಿಯಾಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೋರ್ತೇನೆ. ಹಾಗಾಗಿ ಮತ್ತು ಎಲ್ಲ ವಿಶ್ವವಿದ್ಯಾಲಯಗಳು, ಬೆಂಗಳೂರಂತ ಪ್ರತಿಷ್ಠಿತ ವಿಶ್ವವಿದ್ಯಾಲಯದಲ್ಲಿ ಒಬ್ಬರು ಗ್ರಂಥಪಾಲಕರಿಲ್ಲ. ಇವತ್ತು ಏನು ರಾಜ್ಯ ಪ್ರತಿ ಜಿಲ್ಲೆಗೊಂದು ವಿಶ್ವವಿದ್ಯಾಲಯಗಳನ್ನು ಮಾಡಿದೆ, ಎಲ್ಲೂ ಯಾವುದೇ ನೇಮಕಾತಿ ಆಗದೇನೆ ಗೆಸ್ಟ್ ಲೈಬ್ರರಿನಾಗಿ ತಗೊಂಡಿದ್ದಾರೆ. ಅವರು ಕೂಡ ಸರಿಯಾದ ರೀತಿಯಲ್ಲಿ ಅವ್ರಿಗೂ ಸಂಬಳ ಇಲ್ಲ. ಭವಿಷ್ಯ ಈ ವ್ಯಾಧಿ ಕಾಲೇಜ್ ಲೈಬ್ರರಿನ್ಸ್ಗೆ ಮತ್ತೆ ವಿಶ್ವವಿದ್ಯಾಲಯದ ಲೈಬ್ರರಿನ್ಸ್ಗೂ ಮುಂದುವರಿಬೋದೇನೋ ಅಂತ ನಮ್ಮ ಆತಂಕ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತೇನು ಅವರಿಗೆ ವಾರ್ಷಿಕ ಮಂತ್ಲಿ ಸಂಬಳ ಕೊಡಬೇಕು, ಅದನ್ನ ನಿಗದಿತ ಸಮಯದಲ್ಲಿ ಕೊಟ್ಟರೆ ಇಂಥ ಅವಘಡಗಳನ್ನ ತಪ್ಪಿಸ್ಬೋದು ಅಂತ ನಾನು ಭಾವಿಸ್ತೇನೆ. ದಯಮಾಡಿ ಇದು ಏನೋ ಸಾಂದರ್ಭಿಕ ಒಂದು ಸಂದರ್ಭ ಇದು. ಇನ್ನು ಮುಂದೆ ಇದನ್ನ ಒಂದು ನಾವು ಕರ್ನಾಟಕ ಗ್ರಂಥಪಾಲಕರ ಸಂಘ ಒಂದು ಆಂದೋಲನವಾಗಿ ನಿರೂಪಿಸುತ್ತೆ. ಮುಂದಿನ ದಿನಗಳಲ್ಲಿ ತಾವೆಲ್ಲರೂ ನಮಗೆ ಸಹಕರಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೋರ್ತೇನೆ. ನಮಸ್ಕಾರ.
ಅಂತ ಕೆಳ ಸ್ತರದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಹೆಣ್ಣುಮಕ್ಕಳುಗಳಿಗೆ ಯಾವುದೇ ಸೌಲಭ್ಯಗಳು ಸಿಗ್ತಾ ಇಲ್ಲ. ಮೊದಲನೇದಾಗಿ ಇದು ಗ್ರಂಥಾಲಯ, ನಮ್ಮ ರಾಜ್ಯ ಗ್ರಂಥಾಲಯ ಏನಿದೆ ಅಲ್ಲಿಂದ ಅವರಿಗೆ ನೇರವಾಗಿ ಹಣ ಪಾವತಿ ಆಗ್ತಾ ಇತ್ತು. ಈಗ ಇದನ್ನ ಪಂಚಾಯತಿ ಲೆವೆಲಲ್ಲಿ RDPA ಡಿಪಾರ್ಟ್ಮೆಂಟ್ಗೆ ಕಳಿಸಿರೋದ್ರಿಂದ ಅಲ್ಲಿ ಅವರು ಪ್ರತಿ 3 ತಿಂಗಳಾದ್ರೂ ಅವ್ರು ಸಂಬಳ ಸಿಗೋದಿಲ್ಲ. ಆಗ ಸಿಗಬೇಕಾದ್ರೂ ಕೂಡ ಅಲ್ಲಿ ಅಧ್ಯಕ್ಷರನ್ನ ಮತ್ತು PDOಗಳನ್ನ ಪ್ಲೀಸ್ ಮಾಡಬೇಕಾಗುತ್ತೆ. ಅಂದರೆ ಅವರಿಗೆ ಗೋಗರ್ದು ಅವ್ರ ಕೈ ಕಾಲು ಹಿಡಿದು ಅವರು ಸಂಬಳ ಪಡ್ಕೊಳ್ಬೇಕಂತ ಪರಿಸ್ಥಿತಿ ಬಂದಿದೆ. ಈ ನಿಟ್ಟಿನಲ್ಲಿ ಅವರು ಮಕ್ಕಳನ್ನ ಓದ್ಸೋಕ್ಕಾಗದೆ ಇಲ್ಲ ಈ ಸಣ್ಣ ಗ್ರಂಥಾಲಯಗಳನ್ನ ಇವರು ಹೇಳ್ದಾಗೆ ಒಂದು ವರ್ಷಕ್ಕೆ ಒಂದ್ಸಲ ಇವರು ಪೇಪರ್ ಬಿಲ್ಗಳನ್ನ ಕೊಡ್ತಾರೆ. ಬರೋ ಅಲ್ಲಿ ಓದುಗರು ಕೇಳ್ತಾರೆ, ಪೇಪರ್ ಇಲ್ಲ, ನೀವು ಮ್ಯಾಗಝಿನ್ಸ್ ಇಲ್ಲ, ಏನಮ್ಮ ಲೈಬ್ರರಿ ನಡೆಸ್ತೀರಾ ಅಂತ ಕಂಪ್ಲೇಂಟ್ ಮಾಡ್ತೀವಿ ಅಂತಾರೆ. ಇಲ್ಲ, ಕಂಪ್ಲೇಂಟ್ ಮಾಡಿದ್ರೆ ಕೆಲಸ ಹೋಗುತ್ತೆ. ಇಲ್ಲಿಂದ ಸಂಪನ್ಮೂಲಗಳನ್ನ ಅವರು ಕರೆಕ್ಟ್ ಟೈಮಾಗಿ ನ್ಯೂಸ್ ಪೇಪರು ಮ್ಯಾಗಝಿನ್ಸ್ಗಳನ್ನ ತರಿಸ್ಕೊಟ್ರೆ ಇವ್ರ ಕೈಯಿಂದ ದುಡ್ಡು ಹಾಕಿ ತರಿಸ್ಕೊಡ್ಬೇಕಂತ ಪರಿಸ್ಥಿತಿ ಇದೆ. ಇವರು ಲೈಬ್ರರಿಗಳಲ್ಲಿ ನಿರ್ವಹಣೆ ಮಾಡ್ತಾರ, ಮನೆ ಕಡೆಗೆ ಇವ್ರ ಜೀವನಗಳನ್ನ ನಿರ್ವಹಣೆ ಮಾಡೋಕ್ಕಾಗುತ್ತಾ? ಈ ಒಂದು ಪ್ರೆಷರ್ ಇರ್ತದೆ. ಇದ್ರ ಮಧ್ಯೆ ಸರ್ಕಾರಿ ಅಧಿಕಾರಿಗಳು PDOಗಳು ಕೊಡ್ತಾ ಇರೋಂಥ ಕಿರುಕುಳ ಮಹಾನ್ ಕಿರುಕುಳ ಆಗಿದೆ. ಜೊತೆಗೆ ಅಧ್ಯಕ್ಷರುಗಳು ಅದೇ ಊರಿನವರಾಗಿರ್ತಾರೆ ಹೆಚ್ಚು ಕಡಿಮೆ. ಆಯಾ ಗ್ರಾಮ ಪಂಚಾಯತಿಗಳಲ್ಲೇ ಕೆಲಸ ಮಾಡುವಂಥ ಮಹಿಳೆಯರು ಅಲ್ಲಲ್ಲೇ ಹೆಚ್ಚಿರ್ತಾರೆ. ಹೆಚ್ಚು ಈ ಗ್ರಾಮ ಪಂಚಾಯತಿ ಲೈಬ್ರರಿಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಮಹಿಳೆಯರೇ, ಮಹಿಳೆಯರ ಸಂಖ್ಯೆನೇ ಜಾಸ್ತಿ ಇದೆ. ಆದರೆ ಅವ್ರು ಸಿಗೋಂಥ ಸವಲತ್ತುಗಳು, ಉದಾಹರಣೆಗೆ 7 ಗಂಟೆ ತನಕ ಕೆಲಸ ಮಾಡಬೇಕಾಗತ್ತೆ ಸಂಜೆ ಟೈಮು. ಇವರು ಮಲೆನಾಡು ಅಥವಾ ದಕ್ಷಿಣ ಕನ್ನಡ ಅಥವಾ ಕೊಡಗು ಇಂಥ ಕಡೆ 7 ಗಂಟೆಗೆ ದೂರ ದೂರದಲ್ಲಿ ಎಲ್ಲೆಲ್ಲೋ ಮನೆಗಳಿರ್ತವೆ. ಅಲ್ಲಿಗೆ ಒಬ್ಬೊಬ್ಬರು ಮಹಿಳೆಯರು ಹೋಗ್ಬೇಕಾದ್ರೆ ಅವರು ಅನುಭವಿಸ್ತಕ್ಕಂಥ ಯಾತನೆ, ನೋವು, ಕಷ್ಟ ಯಾರಿಗೆ ಹೇಳ್ಕೊಳಕ್ ಸಾಧ್ಯ? ಬಿಟ್ಟರೆ ಕೆಲಸ ಹೋಗುತ್ತೆ, ಕೆಲಸ ಮಾಡಕ್ ಹೋದ್ರೆ ಕೈಯಿಂದ ಹಣ ಕಳ್ಕೊಬೇಕಾಗತ್ತೆ, ಸಂಸಾರ ಬೀದಿಗೆ ಬೀಳುತ್ತೆ ಅನ್ನೋ ಒಂದು ಪ್ರೆಷರಲ್ಲಿ ಕೆಲಸ ಮಾಡ್ತಿರ್ತಾರೆ. ಆದ್ರಿಂದ ನಾವು ಸರ್ಕಾರವನ್ನು ಒತ್ತಾಯ ಮಾಡೋದಿಷ್ಟೇ, ಅವರಿಗೆ ಆನ್ ಟೈಮ್ 5ನೇ ತಾರೀಕು ಒಳಗಡೆ ಸರ್ಕಾರವೇ ನೇರವಾಗಿ ಅವರ ಅಕೌಂಟಿಗೆ ಅವರ ಸಂಬಳವನ್ನು ಖಾತೆಗೆ ಹಾಕಬೇಕಾಗತ್ತೆ, ಅವ್ರ ಅಕೌಂಟಿಗೆ ಕಳಿಸ್ಕೊಡ್ಬೇಕು ಅಂತ ಒಂದು ಒತ್ತಾಯ ಮಾಡ್ತೇವೆ. ಎರಡನೇದಾಗಿ ಇವರಿಗೆ ಸಮಯವನ್ನು 5:30ರಿಂದ 6 ಗಂಟೆ ಒಳಗಡೆ ಮಹಿಳೆಯರಲ್ಲಿ ದೂರದ ಪ್ರದೇಶಗಳಿಂದ ಬಂದು ಕೆಲಸ ಮಾಡ್ತಾರೆ ಅಂತ ಕಡೆ 6 ಗಂಟೆ ಒಳಗಡೆ ಅವರ ಕೆಲಸವನ್ನು ಮುಗಿಸಿ ಹೋಗೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಕೇಳ್ತೇನೆ. ಮೂರನೇದಾಗಿ ಮೂಲ
ಮಕ್ಕಳು ಬಂದು ಲೈಬ್ರರಿಲಿ ಮನನ ಮಾಡಲಾರ್ದೆ ಓದಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ಲೈಬ್ರರಿಗಳ ಇಂಪಾರ್ಟೆನ್ಸು ನಮ್ಮ ಸರ್ಕಾರದ ರಾಜಕಾರಣಿಗಳಿಗೆ ಗೊತ್ತಾಗ್ತಾ ಇಲ್ಲ. ಅವ್ರಿಗೆ ಲೈಬ್ರರಿ ಅಂದರೆ ಅಯ್ಯೋ ಬಿಡು, ಅಲ್ಲೇನೋ ಒಂದಿಷ್ಟು ಪುಸ್ತಕ ಇದ್ದಾವೆ ಅನ್ನೋ ಕಲ್ಪನೆ ಇದೆ. ಆದರೆ ಖಂಡಿತವಾಗ್ಲೂ ನೀವು ಹೊರದೇಶಕ್ಕೆ ಹೋಗಿ ಬಂದವರು ಇರ್ತೀರ ನೋಡಿ, ನೀವು ಲೈಬ್ರರಿಗಳ ಬಗ್ಗೆ ಹೊರದೇಶಗಳಲ್ಲಿ ಸಿಗುವಂಥ ಉತ್ತಮ ವಾತಾವರಣನ, ಆದ್ದರಿಂದ ತಾವು ಸಹಕಾರ ಮಾಡಬೇಕು ಅಂತ ಕೇಳ್ತೀನಿ. ಮತ್ತೇನು ಪ್ರಶ್ನೆ ಇದ್ದರೆ ಕೇಳಿ ಸರ್. ಸಾಹೇಬ್ರು.
ಪ್ರತಿ ಜಿಲ್ಲೆನಲ್ಲೂ ಕೂಡ ನಾವು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಗುಲ್ಬರ್ಗಾದಲ್ಲಿ ಮಾಡ್ತಾ ಇದ್ದಾರೆ. ನಮ್ಮ ಮುಖ್ಯ ಬೇಡಿಕೆ ಅಂತಂದರೆ, ಒಂದು ಸರ್ಕಾರದಿಂದ ಆ ಕುಟುಂಬಕ್ಕೆ ಕಾಂಪನ್ಸೇಷನ್ ಕೊಡಬೇಕು. ಎರಡನೇದು, ಕುಟುಂಬದ ಒಬ್ಬರಿಗೆ ಇವ್ರು ಏನು ತೀರ್ಕೊಂಡಿದ್ದಾರೆ ಆ ಜಾಗದ ಆ ಹುದ್ದೆನ ಕುಟುಂಬದ ಒಬ್ಬರಿಗೆ ಕೊಡಬೇಕು. ಮಗಳಾಗಲಿ ಅಥವಾ ಕುಟುಂಬದವ್ರು ಯಾರನ್ನ ಸಜೆಸ್ಟ್ ಮಾಡ್ತಾರೆ ಅವ್ರಿಗೆ ಆ ಹುದ್ದೆನೇ ಕೊಡಬೇಕು ಅನ್ನೋದು ನಮ್ಮ ಪ್ರಮುಖ ಡಿಮ್ಯಾಂಡ್.
ಮಗುವಿಗೆ.